ರಾಜೇಶ್ ಚಂದ್ರಾಣಿ ಮದನ್ಲಾಲ್ ಜೈನ್ ಅವರು ರಚಿಸಿದ ಯುದ್ಧ ಎಂಬ ಥ್ರಿಲ್ಲರ್ ಹಿಂದಿ ಸರಣಿಯ ಕಥೆಯನ್ನು ಹೇಳಲು ನಾನು, ದರ್ಶನ್ ತೂಗುದೀಪ, ನಿಮ್ಮ ಮುಂದೆ ಬಂದಿದ್ದೇನೆ. ಕಥೆಯ ಈ ಮೊದಲ ಸಂಚಿಕೆಯ ಶೀರ್ಷಿಕೆ ಯುದ್ಧ, ಜೀವನದಲ್ಲಿ ಇನ್ನೂ 70 ವರ್ಷಗಳು. ಇದನ್ನು ಬಂಕರ್ ಎಂದು ಕರೆಯಬಾರದು. ನಿಜವಾಗಿ ಹೇಳಬೇಕೆಂದರೆ ಇದನ್ನು ನೆಲಮಾಳಿಗೆ ಎಂದು ಕರೆಯಬೇಕು. ಇಲ್ಲಿ ಬೇರೆ ಕೆಲವು ಜನರೊಂದಿಗೆ ನಾನು ಮತ್ತು ನನ್ನ ಕುಟುಂಬವು ಕಳೆದ 4 ದಿನಗಳಿಂದ ವಾಸಿಸುತ್ತಿದ್ದೇವೆ. ನನ್ನ ಹೆಸರು ಬೋರಿಸ್ಕೋ. ನನಗೆ 42 ವರ್ಷ. ನನ್ನ ಹೆಂಡತಿ ಬಹುಸ್ಲಾವಾ ಮತ್ತು 11 ವರ್ಷದ ಮಗ ಹಾಗೂ 7 ವರ್ಷದ ಮಗಳೊಂದಿಗೆ ನಾವು ಮನೆಯಿಂದ ಓಡಿ ಬಂದು ಈಗ ಇಲ್ಲಿ ಅಡಗಿಕೊಂಡು ವಾಸಿಸುತ್ತಿದ್ದೇವೆ. ಇದು ನಿರ್ಮಾಣ ಹಂತದಲ್ಲಿರುವ ಒಂದು ಗೋಪುರದ ನೆಲಮಾಳಿಗೆಯಾಗಿದೆ. ಈ ದೊಡ್ಡ ನೆಲಮಾಳಿಗೆಯ ನೆಲಮಟ್ಟದಲ್ಲಿ ಕೇವಲ ಒಂದು ಮೇಲ್ಛಾವಣಿಯನ್ನು ನಿರ್ಮಿಸಲಾಗಿದೆ. ದೊಡ್ಡ ಪ್ರಮಾಣದಲ್ಲಿ ಬಳಸಲಾದ ಕಬ್ಬಿಣದ ರಾಡ್ಗಳಿಂದಾಗಿ ಈ ನೆಲಮಾಳಿಗೆಯು ಬಂಕರ್ನಂತೆ ಬಲವಾಗಿ ಮತ್ತು ಸುರಕ್ಷಿತವಾಗಿ ಕಾಣುತ್ತದೆ. ದೇಶದ ಗಡಿಗಳಿಂದ ನಮ್ಮ ನಗರಕ್ಕೆ ನುಗ್ಗಿದ ಯುದ್ಧದಲ್ಲಿ ನಾವು ಇಲ್ಲಿ ವಾಸಿಸುವುದು ಹೆಚ್ಚು ಸುರಕ್ಷಿತವೆಂದು ನಮಗೆ ಅನಿಸುತ್ತದೆ. ಹಗಲು ರಾತ್ರಿ ನಿರಂತರವಾಗಿ ಹತ್ತಿರ ಮತ್ತು ದೂರದಿಂದ ಕ್ಷಿಪಣಿಗಳು, ಬಂದೂಕುಗಳು ಮತ್ತು ಶೆಲ್ಗಳು ಸ್ಫೋಟಗೊಳ್ಳುವ ಶಬ್ದಗಳು ಕೇಳುತ್ತಲೇ ಇವೆ. ವಾತಾವರಣದಲ್ಲಿ ನಿರಂತರವಾಗಿ ಮದ್ದುಗುಂಡಿನ ವಾಸನೆ ಇರುವುದರಿಂದ ಗಾಳಿ ಮತ್ತು ನೀರು ಎಲ್ಲವೂ ಕಲುಷಿತವಾಗಿವೆ. ನೆಲಮಾಳಿಗೆಯಾಗಿರುವುದರಿಂದ ಇಲ್ಲಿ ಆಮ್ಲಜನಕ ಕಡಿಮೆ ಇದೆ, ಬೆಳಕು ಕಡಿಮೆ ಇದೆ. ಇದು ಪ್ರಸ್ತುತ ನಿರ್ಮಾಣ ಹಂತದಲ್ಲಿರುವುದರಿಂದ ಇಲ್ಲಿ ಕೆಲವೇ ಕೆಲವು ದೀಪಗಳಿವೆ. ವಿದ್ಯುತ್ ಸ್ಥಗಿತಗೊಂಡಿರುವುದರಿಂದ ಅವುಗಳಿಂದಲೂ ಬೆಳಕು ಬರುತ್ತಿಲ್ಲ. ಬಹುಶಃ ದಾಳಿಯಲ್ಲಿ ಬಳಸಿದ ಯಾವುದಾದರೂ ಕ್ಷಿಪಣಿ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಅನ್ನು ಹಾನಿಗೊಳಿಸಿರಬಹುದು. ಇಲ್ಲಿ ವಾಸಿಸಲು ಸಾಕಷ್ಟು ಸ್ಥಳವಿದ್ದರೂ ಮಲಗಲು ಮತ್ತು ಕುಳಿತುಕೊಳ್ಳಲು ಗಟ್ಟಿಯಾದ ನೆಲ ಮಾತ್ರ ಇದೆ. ವಾಶ್ ಬೇಸಿನ್, ಶೌಚಾಲಯ, ನೀರು ಮುಂತಾದ ಸರಿಯಾದ ಸೌಲಭ್ಯಗಳಿಲ್ಲ. ನಾವು ಮನೆಯಿಂದ ಓಡಿಬಂದಾಗ ಬ್ಯಾಗ್ಗಳಲ್ಲಿ ಹಾಕಲು ಮತ್ತು ಹೊದೆಯಲು ಕೆಲವು ಬಟ್ಟೆಗಳನ್ನು ತಂದಿದ್ದೆವು. ಕಳೆದ 4 ದಿನಗಳಿಂದ ನೆಲದ ಮೇಲೆ ಕುಳಿತು ಮತ್ತು ಮಲಗಿದ್ದರಿಂದ ಅವೆಲ್ಲವೂ ಕೊಳಕಾಗಿವೆ. ಬಹುಸ್ಲಾವಾ ಮತ್ತು ನನ್ನ ಇಬ್ಬರು ಮಕ್ಕಳು ಮನೆಯಲ್ಲಿ ಸುಖವಾಗಿ ಬದುಕಿ ಅಭ್ಯಾಸ ಮಾಡಿದವರು. ಹಾಗಾಗಿ ಈ ನೆಲಮಾಳಿಗೆಯಲ್ಲಿ ವಾಸಿಸುವುದು ಅವರಿಗೆ ಕಷ್ಟವಾಗಿದೆ. ಬಹುಸ್ಲಾವಾ ಮತ್ತು ನಾನು ಹೇಗಾದರೂ ಇಲ್ಲಿ ನಿರ್ವಹಿಸುತ್ತಿದ್ದೇವೆ. ಆದರೆ ಮಕ್ಕಳ ಮುಖಗಳು ನಿರಾಶೆ ಮತ್ತು ಇಲ್ಲಿನ ಕಷ್ಟಗಳಿಂದಾಗಿ ಬಾಡಿ ಹೋಗಿವೆ. ಈ ಯುದ್ಧವು ಹೆಚ್ಚು ಕಾಲ ನಡೆಯುವುದಿಲ್ಲ ಎಂದು ನಾವು ಮೊದಲ ದಿನದಿಂದಲೇ ನಂಬಿದ್ದೇವೆ. ಈ ಸಂಕಷ್ಟವು 2-3 ದಿನಗಳಲ್ಲಿ ಕೊನೆಗೊಳ್ಳುತ್ತದೆ ಎಂದು ನಾವು ನಿರೀಕ್ಷಿಸಿದ್ದೆವು. ಆದರೆ ಈಗ 4 ದಿನಗಳಾಗಿವೆ. ಮೊದಲ ದಿನಕ್ಕಿಂತ ಈಗ ಯುದ್ಧವು ಹೆಚ್ಚು ಉಗ್ರವಾಗಿದೆ ಎಂದು ತೋರುತ್ತದೆ. ಎರಡೂ ಕಡೆಯವರು ಹೆಚ್ಚು ಅಪಾಯಕಾರಿ ಶಸ್ತ್ರಾಸ್ತ್ರಗಳನ್ನು ಬಳಸುತ್ತಿದ್ದಾರೆ. ಅವುಗಳ ಸಂಖ್ಯೆಯೂ ಹೆಚ್ಚಿದೆ ಮತ್ತು ಶಬ್ದವೂ ತುಂಬಾ ಹೆಚ್ಚಾಗಿದೆ. ನಾವು ಮನೆಯಿಂದ ತಂದ ಆಹಾರವು 2 ದಿನಗಳಲ್ಲಿ ಮುಗಿದು ಹೋಯಿತು. ಮೂರನೇ ದಿನ ನೆಲಮಾಳಿಗೆಯಲ್ಲಿ ಅಡಗಿಕೊಂಡಿದ್ದ ಇತರ ಪುರುಷರೊಂದಿಗೆ ನಾವು ಹೊರಗೆ ಹೋದೆವು. ಒಂದು ರೆಸ್ಟೋರೆಂಟ್ಗೆ ನುಗ್ಗಿ ಆಹಾರ ಸಾಮಗ್ರಿಗಳು ಮತ್ತು ನೀರಿನ ಬಾಟಲಿಗಳನ್ನು ತೆಗೆದುಕೊಂಡೆವು. ಇದು ನನ್ನ ಮತ್ತು ಮಕ್ಕಳ ಹಸಿವನ್ನು ನೀಗಿಸುತ್ತಿದೆ. ಆದರೆ ಬಹುಸ್ಲಾವಾ ಮತ್ತು ಮಕ್ಕಳಿಗೆ ನೆಲಮಾಳಿಗೆಯ ಆ ಕಡೆ ನೆಲದ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡುವುದು ನಾಚಿಕೆಗೇಡಿನ ಸಂಗತಿಯಾಗಿ ಕಾಣುತ್ತದೆ.
ಇಂದು ನನ್ನ ಸಹನೆ ಕಳೆದುಹೋಯಿತು. ಹಸಿದಿದ್ದ ನನ್ನ ಮಗ ಬಹುಸ್ಲಾವಾಗೆ ಹೇಳಿದ, ಅಮ್ಮ, ನಾನು ಇನ್ನು ಏನನ್ನೂ ತಿನ್ನುವುದಿಲ್ಲ ಅಥವಾ ನೀರು ಕುಡಿಯುವುದಿಲ್ಲ. ತಿಂದರೆ ಅಥವಾ ಕುಡಿದರೆ ನಾನು ಶೌಚಾಲಯಕ್ಕೆ ಹೋಗಬೇಕಾಗುತ್ತದೆ. ಇಲ್ಲಿ ಹಾಗೆ ಮಾಡುವುದು ನನಗೆ ಇಷ್ಟವಿಲ್ಲ. ಇಲ್ಲಿ ಎಲ್ಲಿ ನೋಡಿದರೂ ಕೊಳಕು ಮತ್ತು ದುರ್ವಾಸನೆ ಇದೆಯಲ್ಲ. ನನ್ನ ಮಗ ಹೇಳಿದ್ದು ಸರಿ. ಕಡಿಮೆ ಬೆಳಕು, ಕಡಿಮೆ ಆಮ್ಲಜನಕ, ಮದ್ದುಗುಂಡು, ಮಲಮೂತ್ರದ ಕೊಳಕುಗಳಿಂದ ದುರ್ವಾಸನೆ ತುಂಬಿದ ಈ ಸ್ಥಳದಲ್ಲಿ ನಾವು ಸ್ನಾನ ಮಾಡದೆ ಮತ್ತು ಕೊಳಕು ಬಟ್ಟೆಗಳಲ್ಲಿ ಆದಿಮಾನವರಂತೆ ಬದುಕಲು ಒತ್ತಾಯಿಸಲ್ಪಟ್ಟಿದ್ದೇವೆ. ಅಣ್ಣ ಹೇಳಿದ್ದನ್ನು ಕೇಳಿ ನನ್ನ ಅಮಾಯಕ ಮಗಳು ಕೇಳಿದಳು.
ಅಮ್ಮ, ನಾವು ಇನ್ನೂ ಎಷ್ಟು ದಿನ ಇಲ್ಲಿ ಇರುತ್ತೇವೆ? ನಾವು ಯಾವಾಗ ಮನೆಗೆ ಹಿಂದಿರುಗಬಹುದು?
ಬಹುಸ್ಲಾವ ನಿಸ್ಸಹಾಯಳಾಗಿ ನನ್ನನ್ನು ನೋಡಿದಳು. ಅವಳು ಹೇಗೋ ತನ್ನ ಅಳುವನ್ನು ತಡೆದುಕೊಂಡಳು. ಇಂದಿಗೂ ನಮ್ಮ ಆಹಾರ ಮುಗಿಯುತ್ತಾ ಬಂದಿದೆ. ನಾನು ಮತ್ತೆ ಇತರ ಪುರುಷರೊಂದಿಗೆ ಅಪಾಯವನ್ನು ತೆಗೆದುಕೊಂಡು ಆಹಾರ ಸಂಗ್ರಹಿಸಲು ನೆಲಮಾಳಿಗೆಯಿಂದ ಹೊರಗೆ ಹೋಗಬೇಕು. ನಾನು ಇಬ್ಬರು ಮಕ್ಕಳನ್ನು ನನ್ನ ತೋಳುಗಳಲ್ಲಿ ತೆಗೆದುಕೊಂಡೆ. ಅವರನ್ನು ನನ್ನ ಎದೆಗೆ ಬಿಗಿದಪ್ಪಿ, ಸುಳ್ಳು ಹೇಳಿ ನಾನು ಅವರನ್ನು ಸಮಾಧಾನಪಡಿಸಿದೆ. ಮಕ್ಕಳೇ, ಇಂದು ಬಹುಶಃ ಕೊನೆಯ ದಿನವಾಗಿರಬಹುದು. ನಾಳೆಯ ಹೊತ್ತಿಗೆ ಎಲ್ಲವೂ ಸರಿಯಾಗುತ್ತದೆ.
ಮಗಳು ಕೇಳಿದಳು, ಅಪ್ಪ, ನೀವು ನಿಜವಾಗಿಯೂ ಹೇಳುತ್ತಿದ್ದೀರಾ?
ಹೌದು ಚಿನ್ನೆ. ಇಂದು ನಾವು ಹೊರಗೆ ಹೋಗಿ ಹಿಂದಿರುಗಿದಾಗ ಉತ್ತಮ ಆಹಾರ ಪದಾರ್ಥಗಳನ್ನು ಮಾತ್ರವಲ್ಲ, ನಾನು ಕೋಲ್ಡ್ ಡ್ರಿಂಕ್ಸ್ ಮತ್ತು ಚಾಕೊಲೇಟ್ಗಳನ್ನು ತರುತ್ತೇನೆ. ನಾನು ಇದನ್ನು ಹೇಳಿದರೂ ನನ್ನ ಈ ಭರವಸೆ ಸುಳ್ಳಾಗಬಹುದು ಎಂದು ನನಗೆ ಗೊತ್ತು. ಅಪ್ಪ, ನನಗೆ ಐಸ್ ಕ್ರೀಂ ಸಿಗುತ್ತದೆಯೇ? ಐಸ್ ಕ್ರೀಂ ಸಿಕ್ಕರೆ ನಾನು ಅದನ್ನು ತಿನ್ನುತ್ತೇನೆ. ಮಲಮೂತ್ರದ ದುರ್ವಾಸನೆಯನ್ನು ಕೂಡ ನಾನು ಮರೆತುಬಿಡುತ್ತೇನೆ. ಉತ್ತಮ ಆಹಾರ ಪದಾರ್ಥಗಳ ಬಗ್ಗೆ ಕೇಳಿದಾಗ ನನ್ನ ಮಗ ಅವುಗಳನ್ನು ತಿನ್ನಲು ಬಯಸಿದನು. ನನಗೆ ಐಸ್ ಕ್ರೀಂ ಸಿಗುತ್ತದೆಯೇ ಎಂದು ನನಗೇ ಸಂದೇಹವಿತ್ತು. ಆದರೂ ನಾನು ಭರವಸೆ ನೀಡಲು ಪ್ರಯತ್ನಿಸುತ್ತಾ ಹೇಳಿದೆ. ಹೌದು ಮಗನೇ, ನಿನ್ನ ಅಪ್ಪ ಖಂಡಿತವಾಗಿಯೂ ಐಸ್ ಕ್ರೀಂ ತರುತ್ತಾರೆ. ಈಗ ನಾವು ಆರು ಜನರು ಆಹಾರ ಸಂಗ್ರಹಿಸಲು ಹೋಗಲು ಸಿದ್ಧರಾಗಿದ್ದೇವೆ. ಆಗ ಬಹುಸ್ಲಾವಾಳ ದುಃಖಭರಿತ ಕಣ್ಣುಗಳಲ್ಲಿ ಈ ಭಾವಗಳು, ಅವಳು ಹೇಳಿದಂತೆ.
ಪ್ರಿಯರೇ, ಆಹಾರ ಸಿಗದಿದ್ದರೆ ಚಿಂತೆಯಿಲ್ಲ. ನಾವು ಹಸಿವಿನಿಂದ ಇರಬಹುದು, ಆದರೆ ನೀವು ಸುರಕ್ಷಿತವಾಗಿ ಹಿಂತಿರುಗಬೇಕು.
ಆಹಾರವನ್ನು ಹುಡುಕಿಕೊಂಡು ಹೋದಾಗ ಈ ಬಾರಿ ಎಲ್ಲರೂ ದೊಡ್ಡ ಬ್ಯಾಗ್ಗಳನ್ನು ತೆಗೆದುಕೊಂಡಿದ್ದರು. ನಾನೂ ಎರಡು ಬ್ಯಾಗ್ಗಳನ್ನು ತೆಗೆದುಕೊಂಡೆ. ನಾವು ಹೊರಗೆ ಬಂದ ಕೂಡಲೇ ಸ್ವಲ್ಪ ದೂರದಲ್ಲಿ ಒಂದು ಶೆಲ್ ಸ್ಫೋಟಗೊಳ್ಳುವ ಶಬ್ದ ಕೇಳಿಸಿತು. 2 ದಿನಗಳ ಹಿಂದೆ ನಾವು ಆಹಾರ ಕದ್ದ ಅದೇ ರೆಸ್ಟೋರೆಂಟ್ಗೆ ನಾವು ಬಂದೆವು. ಅಲ್ಲಿ ಏನೂ ಉಳಿದಿರಲಿಲ್ಲ. ನಮ್ಮಂತಹ ಇತರ ಜನರು ಅದನ್ನು ಖಾಲಿ ಮಾಡಿದ್ದರು. ಈಗ ಕೆಲವು ದಿನಗಳವರೆಗೆ ಆಹಾರವನ್ನು ಸಂಗ್ರಹಿಸಬಹುದಾದ ಹೊಸ ಸ್ಥಳಕ್ಕಾಗಿ ನಾವು ಅಲೆದಾಡಬೇಕು. ಅದೇ ಸಮಯದಲ್ಲಿ ಸುತ್ತಲೂ ಗುಂಡಿನ ದಾಳಿ ಮತ್ತು ಬಾಂಬ್ ಸ್ಫೋಟಗಳು ಆಗಾಗ್ಗೆ ಕೇಳಿಬರುತ್ತಿವೆ. ನಮಗೆ ಬದುಕಲು ಆಹಾರ ಬೇಕು, ಆದರೆ ಈ ಪ್ರಯತ್ನದಲ್ಲಿ ನಮ್ಮ ಜೀವ ಉಳಿಯುತ್ತದೆಯೇ ಎಂಬುದಕ್ಕೆ ಯಾವುದೇ ಭರವಸೆ ಇಲ್ಲ.
ನೆಲಮಾಳಿಗೆಯಲ್ಲಿ ಆಶ್ರಯ ಪಡೆದ ಆರು ಪುರುಷರಲ್ಲಿ ನಾಲ್ಕು ಜನರು ಕುಟುಂಬಸ್ಥರು. ಅದೇ ಸಮಯದಲ್ಲಿ ಇಬ್ಬರು ಯುವಕರು ತಮ್ಮ ವಯಸ್ಸಾದ ತಂದೆತಾಯಿಯೊಂದಿಗೆ ಇದ್ದಾರೆ. ನಮಗಾಗಿ ಮಾತ್ರವಲ್ಲ, ನಮ್ಮ ಕುಟುಂಬ ಸದಸ್ಯರು, ಮಕ್ಕಳು ಮತ್ತು ಹೆಂಡತಿಯರಿಗಾಗಿ ನಾವು ನಮ್ಮ ಜೀವವನ್ನು ಅಪಾಯಕ್ಕೆ ಹಾಕಬೇಕು. ನಾವು ತುಂಬಾ ದೂರ ಹೋಗಬೇಕಾಯಿತು. ಖಾಲಿಯಾಗಿದ್ದ ಒಂದು ಮಾಲ್ನಲ್ಲಿ ನಾವು ಬಾಗಿಲನ್ನು ಒಡೆದು ಒಳಗೆ ಹೋದೆವು. ನಂತರ ಅದರೊಳಗಿದ್ದ ಒಂದು ಡಿಪಾರ್ಟ್ಮೆಂಟಲ್ ಸ್ಟೋರ್ನಿಂದ ನೀರು, ಕೋಲ್ಡ್ ಡ್ರಿಂಕ್ಸ್, ಚಾಕೊಲೇಟ್ಗಳು ಮತ್ತು ಇತರ ವಸ್ತುಗಳನ್ನು ನಮ್ಮ ಬ್ಯಾಗ್ಗಳಲ್ಲಿ ತುಂಬಿಸಿಕೊಂಡೆವು. ನಾನು ಅಲ್ಲಿ ಇಟ್ಟಿದ್ದ ದೊಡ್ಡ ಫ್ರಿಜ್ನಿಂದ ಸಾಕಷ್ಟು ಐಸ್ ಕ್ರೀಂಗಳನ್ನು ತೆಗೆದುಕೊಂಡೆ. ಈಗ ನನ್ನ ಬಳಿ 3 ದಿನಗಳವರೆಗೆ ಸಾಕಷ್ಟು ಆಹಾರವಿದೆ ಎಂದು ಅನಿಸಿದಾಗ ನಾನು ನಿಲ್ಲಿಸಿದೆ. ಈಗ ನನ್ನ ಎರಡು ಬ್ಯಾಗ್ಗಳು ತುಂಬಾ ಭಾರವಾಗಿವೆ. ಅವುಗಳನ್ನು ಹೊತ್ತುಕೊಂಡು ಮತ್ತೆ ನೆಲಮಾಳಿಗೆಗೆ ಮರಳುವುದು ತುಂಬಾ ಕಷ್ಟವಾಗಲಿದೆ. ಇದೇ ಸಮಯದಲ್ಲಿ ನನ್ನ ಮೂರು ಸ್ನೇಹಿತರು ವೈನ್ ಶಾಪ್ಗೆ ನುಗ್ಗಿದ್ದಾರೆ. ಅವರು ತಮ್ಮ ಬ್ಯಾಗ್ಗಳಲ್ಲಿ ವೋಡ್ಕಾ ಮತ್ತು ವಿಸ್ಕಿ ಬಾಟಲಿಗಳನ್ನು ತುಂಬಿಕೊಂಡಿದ್ದಾರೆ. ಹಿಂದಿರುಗುವ ನೇರ ದಾರಿಯಲ್ಲಿ ಎರಡೂ ಕಡೆಯ ಸೇನೆಗಳ ನಡುವೆ ಘರ್ಷಣೆ ನಡೆಯುತ್ತಿರುವುದು ಕಂಡುಬಂದಿದ್ದರಿಂದ ನಾವು ಭಾರವಾದ ಬ್ಯಾಗ್ಗಳನ್ನು ಹೊತ್ತುಕೊಂಡು ದೀರ್ಘ ಮಾರ್ಗದಲ್ಲಿ ಹಿಂದಿರುಗುತ್ತಿದ್ದೇವೆ. ಈ ದಾರಿಯಲ್ಲಿ ನಾನು ನನ್ನ ಅಪಾರ್ಟ್ಮೆಂಟ್ನ ನಾಶವಾದ ದುಃಖಕರ ದೃಶ್ಯವನ್ನು ನೋಡಿದೆ. ಭಾರವಾದ ಬ್ಯಾಗ್ಗಳನ್ನು ಮತ್ತು ಭಾರವಾದ ಹೃದಯವನ್ನು ಹೊತ್ತುಕೊಂಡು ಹಿಂದಿರುಗುವಾಗ ನನ್ನ ಮಗಳ ಪ್ರಶ್ನೆಗೆ ಈಗ ಏನು ಉತ್ತರ ಉಳಿದಿದೆ ಎಂದು ನಾನು ಯೋಚಿಸುತ್ತಿದ್ದೇನೆ. ಯುದ್ಧ ನಿಂತರೂ ಕೂಡ ಹಿಂತಿರುಗಲು ನಮ್ಮ ಮನೆಯೇ ಈಗ ಉಳಿದಿಲ್ಲ. ನಾವು ಹಿಂದಿರುಗುವ ಹೊತ್ತಿಗೆ ದಿನ ಕಳೆಯುತ್ತಾ ಬಂದಿದೆ. ನಾನು ಸುರಕ್ಷಿತವಾಗಿರುವುದನ್ನು ನೋಡಿದ ಬಹುಸ್ಲಾವಾಳ ಕಣ್ಣುಗಳಲ್ಲಿ ಹರ್ಷವಿತ್ತು. ಚಾಕೊಲೇಟ್ಗಳು ಮತ್ತು ಐಸ್ ಕ್ರೀಂಗಳನ್ನು ನೋಡಿದ ಮಕ್ಕಳು ಸಂತೋಷಗೊಂಡರು. ರಾತ್ರಿ ನಾವು ಎಲ್ಲರೂ ಊಟ ಮಾಡುತ್ತಿದ್ದಾಗ ನನ್ನ ಸ್ನೇಹಿತರು ನನ್ನನ್ನು ಪಾನೀಯಗಳಿಗಾಗಿ ಕರೆದರು. ನಾವು ಎಲ್ಲ ಪುರುಷರು ಕದ್ದುಕೊಂಡು ಬಂದ ವೋಡ್ಕಾವನ್ನು ಕುಡಿದು ನಮ್ಮ ದುಃಖ ಮತ್ತು ನೋವುಗಳನ್ನು ಮರೆಯಲು ಪ್ರಯತ್ನಿಸುತ್ತಿದ್ದೇವೆ. ಮರಳಿ ಕುಟುಂಬದ ಬಳಿ ಬಂದ ನಂತರ ನಾನು ಬಹುಸ್ಲಾವಾ ನೀಡಿದ ಆಹಾರವನ್ನು ತಿಂದೆ. ನಂತರ ನಾನು ಪ್ರಜ್ಞೆ ತಪ್ಪಿ ನೆಲದ ಮೇಲೆ ಮಲಗಿದೆ. ಮರುದಿನ ಬೆಳಿಗ್ಗೆ ಎದ್ದಾಗ ನಾನು ಬಹುಸ್ಲಾವಾಳನ್ನು ಅಳುತ್ತಿರುವುದನ್ನು ನೋಡಿದೆ. ನಾನು ಮತ್ತು ಮಕ್ಕಳು ಕೇಳಿದರೂ ಅವಳು ಏನನ್ನೂ ಹೇಳಲಿಲ್ಲ. ಅವಳು ಅಳುತ್ತಲೇ ಇದ್ದಳು. ಸುತ್ತಮುತ್ತಲಿನ ಕೆಲವು ಇತರ ಮಹಿಳೆಯರು ಇದೇ ಸ್ಥಿತಿಯಲ್ಲಿ ಕಾಣುತ್ತಿದ್ದರು. ಇದನ್ನು ಕಂಡ ನನ್ನ ತಲೆ ಕೆಟ್ಟು ಹೋಯಿತು. ನಾನು ಬಹುಸ್ಲಾವಾಳ ಕುತ್ತಿಗೆಗೆ ಕೈ ಹಾಕಿ ಅವಳನ್ನು ನೆಲಮಾಳಿಗೆಯ ಹೊರಗೆ ಕರೆತಂದೆ. ಬಹುಸ್ಲಾವ ಏಕಾಂತದಲ್ಲಿ ನನಗೆ ಹೇಳಿದಳು.
ರಾತ್ರಿ ಕತ್ತಲಲ್ಲಿ ಕೆಲವು ಸೈನಿಕರು ಟಾರ್ಚ್ ಹಿಡಿದುಕೊಂಡು ನೆಲಮಾಳಿಗೆಗೆ ಬಂದಿದ್ದರು. ಮಲಗಿದ್ದ ಮಕ್ಕಳ ಮತ್ತು ಪುರುಷರ ನಡುವೆ ನನ್ನ ಮತ್ತು ಇನ್ನೂ ನಾಲ್ಕು ಮಹಿಳೆಯರ ಬಾಯಿಗಳನ್ನು ಮುಚ್ಚಿದರು. ನಂತರ ಅವರು ನಮ್ಮನ್ನು ನೆಲಮಾಳಿಗೆಯ ಹೊರಗೆ ಎಳೆದುಕೊಂಡು ಹೋದರು. ನಕ್ಷತ್ರಗಳು ತುಂಬಿದ ಆಕಾಶದ ಕೆಳಗೆ ತಂಪಾದ ನೆಲದ ಮೇಲೆ ಕೆಳಕ್ಕೆ ತಳ್ಳಿ, ಅವರು ನಮ್ಮ ನಾಲ್ವರನ್ನೂ ಅನೇಕ ಬಾರಿ ಅತ್ಯಾಚಾರ ಮಾಡಿದರು. ನಂತರ ಅವರು ನಮ್ಮನ್ನು ಬಿಟ್ಟು ಓಡಿಹೋದರು.
ಕತ್ತಲಾದ ಕಾರಣ ನಮಗೆ ಗುರುತಿಸಲು ಸಾಧ್ಯವಾಗಲಿಲ್ಲ, ಈ ಅತ್ಯಾಚಾರಿ ಸೈನಿಕರು ನಮ್ಮ ಸ್ವಂತ ದೇಶದವರೋ ಅಥವಾ ನಮ್ಮ ಶತ್ರುಗಳವರೋ ಎಂದು. ಇದನ್ನು ಹೇಳುತ್ತಾ ಬಹುಸ್ಲಾವಾಳ ಕಂಠ ಬಿಗಿಯಾಯಿತು.
ನಾನು ಬಹುಸ್ಲಾವಾಳನ್ನು ಸಮಾಧಾನಪಡಿಸಲು ಹೇಳಿದೆ, ಪ್ರಿಯೆ, ನೀನು ಇಷ್ಟು ದುಃಖಪಡಬೇಡ. ನನ್ನ ಜೀವನದಲ್ಲಿ ನಾನು ಕೆಲವು ಇತರ ಮಹಿಳೆಯರೊಂದಿಗೆ ಸಂಬಂಧ ಹೊಂದಿದ್ದೇನೆ. ನಿನ್ನನ್ನು ಒಂದೆರಡು ಸೈನಿಕರು ಅತ್ಯಾಚಾರ ಮಾಡಿದ್ದರಿಂದ ನನಗೆ ಯಾವುದೇ ವ್ಯತ್ಯಾಸವಾಗುವುದಿಲ್ಲ. ನಮ್ಮಿಬ್ಬರ ಪ್ರೀತಿ ಮೊದಲಿನಂತೆಯೇ ಇರುತ್ತದೆ.
ಈ ಸೈನಿಕರು ಪರಸ್ಪರ ದೇಶಗಳ ವಿರುದ್ಧ ಯುದ್ಧ ಮಾಡುತ್ತಿದ್ದಾರೆಯೇ ಅಥವಾ ಅವರು ನಮ್ಮ ಹೆಣ್ಣು ಜನಾಂಗದ ವಿರುದ್ಧವೇ? ಇಲ್ಲಿ ಸಂಬಂಧದ ಮಾತಲ್ಲ, ಇಲ್ಲಿ ನಮ್ಮ ಮಹಿಳೆಯರ ಮೇಲೆ ನಡೆದ ಅತ್ಯಾಚಾರದ ಮಾತಿದೆ. ತೀವ್ರ ಪ್ರತಿಕ್ರಿಯೆ ನೀಡುತ್ತಾ ಬಹುಸ್ಲಾವಾ ತನ್ನ ಮಾತನ್ನು ಹೇಳಿದಳು.
ನಾನು ಅವಳನ್ನು ಅಪ್ಪಿಕೊಂಡೆ ಮತ್ತು ಹೇಳಿದೆ, ಈಗ ಹೋಗೋಣ, ಇಲ್ಲಿ ನಮ್ಮ ಪ್ರಾಣಕ್ಕೆ ಅಪಾಯವಿದೆ. ನಮ್ಮ ಮಕ್ಕಳು ನೆಲಮಾಳಿಗೆಯಲ್ಲಿ ಒಬ್ಬರೇ ಇದ್ದಾರೆ. ಹಿಂದಿರುಗುವಾಗ ನನ್ನ ಮನಸ್ಸಿನಲ್ಲಿ ಇತರ ಪ್ರಶ್ನೆಗಳೂ ಇದ್ದವು. ಯಾರು ಈ ಭೂಮಿಯ ಮೇಲೆ ಈ ಕಾಲ್ಪನಿಕ ಗಡಿ ರೇಖೆಗಳನ್ನು ಎಳೆದಿದ್ದಾರೆ? ಯಾವ ಧರ್ಮ ಪ್ರವರ್ತಕ ಅಥವಾ ದೇವರು ಇತರ ಧರ್ಮದವರನ್ನು ದ್ವೇಷಿಸಲು ಹೇಳಿದ್ದಾರೆ? ಒಬ್ಬ ವ್ಯಕ್ತಿ ಇನ್ನೊಬ್ಬರ ಮೇಲೆ ತನ್ನ ಪ್ರಾಬಲ್ಯವನ್ನು ಸ್ಥಾಪಿಸಲು ಹೀಗೆ ಅವಮಾನಿಸುವಂತಹ ಯಾವುದೇ ದೇಶ ಅಥವಾ ಧರ್ಮದ ಬಂಧನ ನನಗೆ ಬೇಕಿಲ್ಲ. ನನಗೆ ನನ್ನ ಮಕ್ಕಳಿಗೆ ಒಂದು ಗೌರವಯುತ ಜೀವನ ಬೇಕು. ಅವರು ಇನ್ನೂ ಕನಿಷ್ಠ 70 ವರ್ಷ ಬದುಕಬೇಕು. ಧ್ವನಿ ಸರಣಿ ಕಥೆ, ಯುದ್ಧ, ಮೊದಲ ಅಧ್ಯಾಯ ಮುಗಿಯಿತು.